ಹಲೋ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ನಾವಂತೂ ತುಂಬ ಚೆನ್ನಾಗಿದ್ದೀವಿ. ಸೊ ಈ ದಿನ ನಾನು ರಾತ್ರಿ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಹೊಸದಾಗಿ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ಲೈಕ್ ಮಾಡಿ, ಆದಷ್ಟು ಸಪೋರ್ಟ್ ಮಾಡಿ ನನಗೂ ಅಂತ ಕೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಂದ ಶುರು ಮಾಡ್ತಾ ಇದ್ದೀನಿ. ಹಾಸ್ಪಿಟಲ್ ಹೋಗಿ ಬಂದೆ, ಸ್ವಲ್ಪ ಹಿಂಗೆ ಪರವಾಗಿಲ್ಲ ಅಂತ ಅನ್ನಿಸ್ತು. ಅದಕ್ಕೋಸ್ಕರ ಇನ್ನು ಹಬ್ಬ ಬೇರೆ, ಮಾರನೇ ದಿನ ಗೌರಿ ಗಣೇಶ ಹಬ್ಬ. ಇನ್ನು ಹಬ್ಬ ಮಾಡಿಲ್ಲ ಅಂದರೆ ಚೆನ್ನಾಗಿರಲ್ಲ, ಯಾಕೆಂದರೆ ನಾವು ನಾಗರ ಪಂಚಮಿ ಹಬ್ಬ ಹಬ್ಬದ ದಿನನೇ ಮಾಡೋದು. ಹಂಗಾಗಿ ಅವತ್ತಿನ ದಿನ ಹಬ್ಬ ಮಾಡಬೇಕು ಅಂತಂದು ರಾತ್ರಿ ಅದೇ ಹೇಳಿದ್ನಲ್ಲ, ನಮ್ಮ ಅಮ್ಮನ ತಂಗಿ ನಮ್ಮ ಚಿಕ್ಕಮ್ಮ ಬಂದಿದ್ದರು. ಮನೆ ಸ್ವಲ್ಪ ಕ್ಲೀನಿಂಗ್ದಾಗಿರ್ಬೋದು, ಈ ಥರ ನೆಲ ಒರೆಸ್ಕೊಡೋದು, ಪಾತ್ರೆ ತೊಳೆಯೋದು, ಈ ಥರ ಕೆಲಸಗಳೆಲ್ಲ ಪಾಪ ತುಂಬ ಚೆನ್ನಾಗಿ ಹೆಲ್ಪ್ ಮಾಡಿ ಕೊಟ್ಟರು ನನಗೆ. ಹಾಗಾಗಿ ರಾತ್ರಿನೇ ಕೆಲಸ ಇಟ್ಕೊಂಡ್ವಿ. ಇನ್ನು ಮಾರ್ನಿಂಗ್ ಅಂದರೆ ಆಗಲ್ಲ. ಅದರಲ್ಲಿ ಸ್ಯಾರೀಸ್ ಬೇರೆ ನಾನು ಹೊಸ್ದಾಗಿ ಬೇರೆ ತಂದುಬಿಟ್ಟಿದ್ದೀನಲ್ಲ, ಆರ್ಡ್ರಸ್ ಎಲ್ಲ ತೊಗೊತಾ ಇರಬೇಕು. ಅದರಲ್ಲಿ ಇನ್ನು ಪೂಜೆ ಅದೇ ಇರುತ್ತೆ ಬೆಳಗ್ಗೆ ಟೈಮ್. ಇನ್ನು ಈ ಕೆಲಸಗಳೆಲ್ಲ ಮಾಡ್ಕೊತ ಕೂತ್ಕೊಂಡ್ರೆ ಆಗಲ್ಲ ಅಂತ ರಾತ್ರಿನೇ ಸ್ವಲ್ಪ ಮನೆ ಕ್ಲೀನಿಂಗ್ ಕೆಲಸ ಇಟ್ಕೊಬಿಟ್ಟೆ. ಹಾಗಾಗಿ ನಮ್ಮ ಚಿಕ್ಕಮ್ಮನ ಸ್ವಲ್ಪ ಹೊರಗಡೆದೆಲ್ಲ ಒರೆಸ್ಬಿಡು, ಒಳಗಡೆದೆಲ್ಲ ಫಸ್ಟ್ ಒರ್ಸೋಕೆ ಬಂದರು. ನಾನು ಒಳಗಡೆ ಸ್ವಲ್ಪ ಧೂಳೆಲ್ಲ ತೆಗೆದ್ಬಿಟ್ಟು ಮತ್ತು ಆ ಸೋಫಾ ಕವರ್ಸ್ ಅವೆಲ್ಲ ಚೇಂಜ್ ಮಾಡ್ತೀನಿ ನಾನು. ಅಷ್ಟರಲ್ಲಿ ಒಳಗಡೆದೆಲ್ಲ ನಾನು ಕ್ಲೀನ್ ಮಾಡಿ ಕೊಡ್ತೀನಿ ನಿಮಗೆ, ಹೊರಗಡೆದೊಂದು ಕ್ಲೀನ್ ಮಾಡಿರಿ, ಅದೆಲ್ಲ ಒರೆಸ್ಬಿಡಿ ಅಂತಂದು ಹೇಳಿದೆ. ಅದಕ್ಕೋಸ್ಕರ ಹೊರಗಡೆದೆಲ್ಲ ತೊಳಿತಾ ಇದ್ದಾರೆ ನೋಡಿರಿ. ಸೊ ಇದೆಲ್ಲ ನೆಲ ಎಲ್ಲ ಒರೆಸ್ಬಿಟ್ಟು ಹೊರಗಡೆದೆಲ್ಲ ನೀರು ಚೆನ್ನಾಗಿ ನೀರು ಹಾಕ್ಬಿಟ್ಟು ಎಲ್ಲ ತೊಳೆದು ಬಿಟ್ರು ಅವರು. ನಾನು ಅಷ್ಟರಲ್ಲಿ ಸ್ವಲ್ಪ ಅಂಗಡಿಗೆ ಕಳಿಸುವಂಥದ್ದು ಲೀಸ್ಟ್ ಇತ್ತು. ಸೊ ಹಂಗಾಗಿ ಹಬ್ಬಕ್ಕೆ ತೊಗೊಬರ್ಬೇಕಲ್ಲ, ಹಾಗಾಗಿ ಅದನ್ನೆಲ್ಲ ನಾನು ಒಂದು ಸ್ವಲ್ಪ ಲೀಸ್ಟ್ ಮಾಡ್ತಾಯಿದ್ದೀನಿ ನೋಡ್ರಿ ಅಲ್ಲಿ ಹಾಲಲ್ಲಿ ಕೂತ್ಕೊಂಡು. ಆಗಲೇ ಸೋಫಾ ಕವರ್ಸ್ ಎಲ್ಲ ತೆಗ್ದೀನಿ ಹೊರಗಡೆ, ಅದನ್ನು ನೀಟಾಗೆಲ್ಲ ಧೂಳು ತೆಗೆದ್ಬಿಟ್ಟು ಮತ್ತೆ ಅದಕ್ಕೆಲ್ಲ ಹೊಸ ಕವರ್ಸ್ ಎಲ್ಲ ಹಾಕಿ ಹಳೆದೆಲ್ಲ ಈಚೆ ಕಡೆ ಹಾಕಬೇಕು. ಸೊ ಹಿಂಗೆ ಒಂದು ಹಬ್ಬ ವಾರ ಅಂತ ಅಂದಮೇಲೆ ಸ್ವಲ್ಪ ಕೆಲಸಗಳು ಸ್ವಲ್ಪ ಎಕ್ಸ್ಟ್ರಾನೇ ಇರ್ತವೆ. ಡೈಲಿ ಕೆಲಸಗಳ ಜೊತೆಗೆ ಇನ್ನೊಂದು ಸ್ವಲ್ಪ ಆ್ಯಡ್ ಆಗ್ತವೆ ನಮಗೆ ಹೆಣ್ಮಕ್ಳಿಗೆ. ಅದರಲ್ಲಿ ಹುಷಾರಾಗಿದ್ದರೆ ಮಾಡ್ಬೋದು ಎಷ್ಟೇ ಕೆಲಸ ಇದ್ರೂ. ಸ್ವಲ್ಪ ಹುಷಾರು ತಪ್ಪಿದ್ರೆ ಅಲ್ಲಿ ಸ್ವಲ್ಪ ಬಾಡಿ ಪೇನ್ಸು, ಸುಸ್ತು ಅನ್ನೋದು ಆಗ್ತಾ ಇರುತ್ತೆ. ಅದ್ರ ನಡುವೆ ಈ ಹಬ್ಬಗಳು ಬಂದರೆ ಭಾಳ ಹಿಂಸೆ ಆಗ್ಬಿಡುತ್ತೆ. ನನಗೆ ಹಂಗೆ ಆಗ್ಬಿಡ್ತು ಈ ಸಾರಿ. ಆದ್ರೂ ಪಾಪ ನಮ್ಮ ಚಿಕ್ಕಮ್ಮ ನಮ್ಮಮ್ಮ ಇರೋದ್ರಿಂದ ಸ್ವಲ್ಪ ನನಗೆ ಹೆಲ್ಪ್ ಆಯಿತು. ಈಗ ನೋಡಿ ಅವೆಲ್ಲ ತೆಗ್ದಿದ್ದೆ ಬಟ್ಟೆಗಳೆಲ್ಲ, ಕವರ್ಸ್ ಎಲ್ಲನೂ. ಅದಕ್ಕೆ ಅವನ್ನ ಹೊರಗಡೆ ಹಾಕ್ತೀನಿ ನಾನು ಅಂದರೆ ಒಳಗಡೆನೆ ಕೊಡುತ್ತಾ ಇದ್ರು. ಸ್ವಲ್ಪ ನನಗೆ ಕೋಲ್ಡ್ ಜಾಸ್ತಿ ಆಗಿಬಿಟ್ಟಿತ್ತಲ್ಲ, ಹಂಗಾಗಿ ಒಳಗಡೆ ಬೇಡ ಹೊರಗಡೆ ಸ್ವಲ್ಪ ಹಾಕ್ಬಿಡು, ನಾನು ಅದು ಕ್ಲೀನ್ ಮಾಡ್ಕೊತೀನಿ ನೆಕ್ಸ್ಟ್ ಒಂದೆರಡು ದಿನ ಬಿಟ್ಟು ಅಂತಂದು ಹೇಳಿದೆ. ಮತ್ತು ನನ್ನ ಮಗನಿಗೆ ಅರವಿಂದನಿಗೆಲ್ಲ ಬರೆದು ಕೊಟ್ಟನಲ್ಲ ಇಷ್ಟು, ಅವನು ಅಂಗಡಿಗೆ ಹೋಗ್ತಿದ್ದಾನೆ ಈಗ ತೊಗೊಂಡು ಬರೋಕ್ಕೆ. ಅವನು ಹೇಳ್ತಾವನೆ ಅಂಗಡಿಗೆ ಹೋಗೋದಕ್ಕೆ, ನೀವೇ ಹೋಗಿ ತೊಗೊಂಡು ಬರ್ರಿ ನನಗೆ ಹೇಳ್ತೀರಾ ಅಂತಂದು ಅವನು ನೈಟ್ ಹೋಗ್ಬಿಟ್ಟು ಅಲ್ಲಿಂದ ತೊಗೊಂಡು ಬರ್ಬೇಕು ನಾನು ಅಂತ ಜಗಳ ಮಾಡ್ತಾಯಿದ್ದೆ ನನ್ನ ಹತ್ರ. ನನಗೆ ಹುಷಾರಿಲ್ಲ ಅದಕ್ಕೆ ಹೋಗಿ ಬರೋಗು, ಇಲ್ಲಾಂದ್ರೆ ನಾನು ನಿಮ್ಮ ಅಪ್ಪನೇ ಹೋಗ್ತಾ ಇದ್ವಿ ಅಂತಂದು ಹೇಳ್ತಾ ಇದ್ದೀನಿ. ಅಮೌಂಟ್ ಕೊಟ್ಟು ಒಂದು ಸ್ಲಿಪ್ಪಲ್ಲಿ ಬರ್ದಿದ್ದೀನೆಲ್ಲ. ಸೊ ಹೆಂಗೆ ಅಂದರೆ ಒಂದು ಹೇಳಿದ್ರೆ ಇನ್ನೊಂದು ಮರ್ತು ಬರ್ತಾರೆ. ಆದರೆ ನಾವೊಂದು ಸ್ಲಿಪ್ಪಲ್ಲಿ ಲೀಸ್ಟ್ ಮಾಡಿ ಕಳಿಸ್ಬಿಟ್ರೆ ನೆಮ್ಮದಿಯಾಗಿ ಅದೆಲ್ಲನೂ ತೊಗೊಂಡು ಬಂದುಬಿಡ್ತಾರೆ ಅಂತ ನಾನು ಆ ರೀತಿ ಐಡಿಯಾ ಮಾಡ್ಕೊಬಿಟ್ಟಿದ್ದೀನಿ ನಡುವೆ. ನಾನಾದರೂ ಅಷ್ಟೇ ಹೇಳ್ರಿ, ಒಂದು ತಗೊಂಡ್ರೆ ಒಂದು ಮರಿತೀನಿ. ಸೊ ನಾವು ಎಲ್ಲೇ ಏನೇ ಒಂದು ತಗೋಬೇಕು ಅಂದ್ರೂ ಫಸ್ಟ್ ನಾನು ಒಂದು ಸ್ಲಿಪ್ಪಲ್ಲಿ ಬರ್ಕೊಬಿಡ್ತೀನಿ, ನೀಟಾಗಿ ನೋಟ್ ಮಾಡ್ಕೊಬಿಟ್ರೆ ಅಲ್ಲಿ ಒಂದಾದಮೇಲೆ ಒಂದು ನೋಡಿ ತಗೋಬೋದು. ಇಲ್ಲ ಅಂದರೆ ಅದು ನೂರಾರು ಟೆನ್ಷನ್ಸ್, ಈ ವೀಡಿಯೋಸು ಇದು ಅದು ಅದು ಅಂತ ಮನೆದು ಎಲ್ಲ ಯೋಚನೆ ಮಾಡ್ತಾ ಅದನ್ನು ತೊಗೊಂಡು ಬರಬೇಕು, ಎಲ್ಲ ನೆನಪಲ್ಲಿ ಇಟ್ಕೊಂಡಂದ್ರೆ ಆಗಲ್ಲ. ಸ್ವಲ್ಪ ಜ್ಞಾಪಕ ಶಕ್ತಿನೇ ಕಡಿಮೆ ಆಗ್ತಾಯಿದೆ, ಆ ಥರ ಆಗ್ತಾಯಿದೆ. ಸೊ ಇಷ್ಟೊಂದು ಮನಸ್ಸಲ್ಲಿ ಇಟ್ಕೋಬೇಕಲ್ಲ, ಹಂಗಾಗಿ ಅದಕ್ಕೆ ಆ ರೀತಿ ಲೀಸ್ಟ್ ಮಾಡ್ಕೊಂಡು ಅವನಿಗೆ ಕೊಟ್ಟೆ. ಅವನು ಇನ್ನು ಹೊರಡ್ತಾನೆ ತೊಗೊಂಡು ಬರೋಕ್ಕೆ. ನಾನು ಅಷ್ಟರಲ್ಲಿ ಈ ಕಡೆ ಸ್ಯಾರೀಸ್ದು ಇತ್ತಲ್ಲ ಸೋಫಾ ದೊಡ್ಡದು, ಅದನ್ನೆಲ್ಲ ಆಗಲೇ ಕ್ಲೀನ್ ಮಾಡಿ ಸ್ಯಾರೀಸ್ ಎಲ್ಲ ತೆಗೆದ್ಬಿಟ್ಟು ಈಚೆಗೆ ನಾನು ಅದು ಸೋಫಾ ಎಲ್ಲ ನೀಟಾಗಿ ಒರೆಸ್ಕೊಬಿಟ್ಟು ಅದಕ್ಕೆ ಕವರ್ಸ್ ಎಲ್ಲ ಹಾಕಿ ಜೋಡಿಸ್ಕೊಂಡಿದ್ದೀನಿ. ಈ ಕಡೆ ಇನ್ನು ಎರಡು ಚೇರ್ಸ್ ಇತ್ತು, ಸೋಫಾದು ಸೆಟ್ ಅದಲ್ವಾ, ಹಾಗಾಗಿ ಅದನ್ನು ಜೋಡಿಸ್ತಾ ಇದ್ದೆ ಎಷ್ಟೊತ್ತು ನೋಡಿ. ವೈಟ್ ಹಾಕ್ಬಿಟ್ಟಿದ್ದೀನಿ. ಸೊ ಈ ಕಡೆ ನೋಡ್ತಾ ಇರ್ಬೋದು ಸ್ಯಾರೀಸು, ಇಷ್ಟೊಂದು ಸ್ಯಾರೀಸ್ ಇದೆ ಹಬ್ಬಕ್ಕೆ ಅಂತ ನಾನು ತೊಗೊಂಡು ಬಂದಿದ್ದು. ಹಬ್ಬದ ಹಿಂದಿನ ದಿನ ಇಷ್ಟಿತ್ತು, ಹಬ್ಬ ಮುಗಿಯೋಷ್ಟರಲ್ಲಿ ಅದರಲ್ಲಿ ಮುಕ್ಕಾಲು ಭಾಗ ಖಾಲಿ ಆಗೋಯ್ತು. ಮನೆ ಹತ್ರ ಬಂದು ತೊಗೊಂಡೋಗೋರು ತುಂಬ ಜನ ತೊಗೊಂಡು ಹೋಗ್ತಿದ್ದಾರೆ. ಹಾಗೆ ಆನ್ಲೈನಲ್ಲೂ ಬುಕ್ಕಿಂಗ್ ಚೆನ್ನಾಗೇ ಮಾಡ್ಕೊತಿದ್ದಾರೆ. ಸೊ ತುಂಬ thanks, ನನ್ನ ಮೇಲೆ ನಂಬಿಕೆ ಇಟ್ಟು, ನನ್ನ ಮಾತಿನ ಮೇಲೆ ನಂಬಿಕೆ ಇಟ್ಟು ಫಸ್ಟೇ ಅಮೌಂಟ್ ಪೇ ಮಾಡಿ ನನಗೆ ಈ ರೀತಿ ಬುಕ್ ಮಾಡ್ಕೊಂಡು ನನ್ನ ಹತ್ರ ಸ್ಯಾರೀಸ್ ತೊಗೊತೀರಲ್ಲ, ನಿಜವಾಗ್ಲೂ ಯಾವ ರೀತಿ ನಿಮಗೆ thanks ಹೇಳ್ಬೇಕಂತ ಅರ್ಥ ಆಗ್ತಿಲ್ಲ ನನಗೆ. ಯಾಕಂದರೆ ಈ ಥರ ಮುಖಪರಿಚಯ ಇರೋರಿಗೆ ಇನ್ನೊಂದು ತುಂಬ ಜನ ಕೇಳ್ತಾ ಇದ್ದೀರಾ, ಏನಂದರೆ ನಾವು ಮಾಡ್ಬೋದು ಆನ್ಲೈನಲ್ಲಿ ಅಂತ ಕೇಳ್ತಾ ಇದ್ದೀರಾ. ಸೊ ಒಂದೇ ನಾನು ಹೇಳೋದು ನಿಮಗೆ, ಆನ್ಲೈನಲ್ಲಿ ಮಾಡಬೇಕು ಅಂದರೆ ಸ್ವಲ್ಪ ಮುಖಪರಿಚಯ ಇರಬೇಕು, ಜನರಿಗೆ ಗೊತ್ತಿರಬೇಕು. ನೀವು ಹೊಸದಾಗಿ ಸ್ಟಾರ್ಟ್ ಮಾಡಿಬಿಟ್ಟು ಸುಮ್ಮನೆ ವೀಡಿಯೋಸ್ ಹಾಕಿದ ತಕ್ಷಣ ತೊಗೊತಾರೆ ಅಂತ ಅಂದ್ಕೋಬೇಡಿ. ಯಾಕಂದರೆ ಜನಕ್ಕೆ ನಾವು ಗೊತ್ತಿದ್ರೆ ಮಾತ್ರ, ನಮ್ಮ ಮೇಲೆ ಒಂದು ನಂಬಿಕೆ ಇದ್ದರೆ ಮಾತ್ರ ತೊಗೊತಾರೆ. ನಾವು ಹೊಸ್ದಾಗಿ ಸ್ಟಾರ್ಟ್ ಮಾಡಿದಾಗ ಅವ್ರಿಗೂ ಒಂದು ಸ್ವಲ್ಪ ಜನಕ್ಕೆ ನೋಡೋ ಅಂಥವ್ರಿಗೂ ಭಯ ಅನಿಸುತ್ತೆ, ಇವರು ನಮಗೆ ಕಳಿಸ್ತಾರೋ ಇಲ್ವೋ, ಇವ್ರು ಯಾರು ಅನ್ನೋದೇ ನಮಗೆ ಗೊತ್ತಿಲ್ಲ, ಕಳಿಸ್ತಾರೋ ಇಲ್ವೋ ಅನ್ನೋದು ಒಂದು ಸ್ವಲ್ಪ ಈಗ ತುಂಬ ನಡೀತಾ ಇದೆ ಫೇಕ್ ಅಕೌಂಟ್ಸ್ ಎಲ್ಲ. ಆ ಥರ ಕ್ರಿಯೇಟ್ ಮಾಡ್ಕೊಂಡು ಅಮೌಂಟ್ ಹಾಕಿದ ತಕ್ಷಣ ಮೊಬೈಲ್ಸ್ ಎಲ್ಲ ಸ್ವಿಚ್ ಆಫ್ ಮಾಡ್ಕೊಳ್ಳೋದು, ಮತ್ತು ಸ್ಯಾರಿ ಕಳಿಸ್ದೇ ಇರೋದು, ಮತ್ತು ಸ್ಯಾರಿ ನಾವೊಂದು ಆರ್ಡರ್ ಮಾಡಿದ್ದೆ ಅದು ಎಲ್ಲ ಕಿತ್ತೋಗಿರೋದು ಕಳಿಸೋದು, ಈ ರೀತಿ ಎಲ್ಲ ಮಾಡ್ತಿದ್ದಾರೆ. ಹಂಗಾಗಿ ಅವರು ಭಯ ಪಡೋದ್ರಲ್ಲಿ ತಪ್ಪೇನಿಲ್ಲ, ಯಾಕಂದರೆ ಫೇಕ್ ಅಕೌಂಟ್ಸಲ್ಲಿ ಆ ರೀತಿ ಎಲ್ಲ ಮಾಡ್ತಿದ್ದಾರೆ. ನಾನು ಹೇಳೋದು ಅಷ್ಟೇ, ಹೊಸಬ್ರಿಗೆ ಒಂದೇನೆ ನಾನು ಹೇಳೋದು, ನೀವು ಫಸ್ಟು ಈ ಥರ ವೀಡಿಯೋಸ್ ಎಲ್ಲ ಮಾಡ್ಕೊಂಡು ಸ್ವಲ್ಪ ಫೇಮಸ್ ಆಗಿದ್ರೆ ಮಾತ್ರ ಆನ್ಲೈನಲ್ಲಿ ಸ್ಟಾರ್ಟ್ ಮಾಡಿ. ಇಲ್ಲ ನಾವು ಸ್ಟಾರ್ಟಿಂಗೇ ಈಗ ಯಾವ ಥರ ಪರಿಚಯ ಎಲ್ಲ ಏನೂ ವೀಡಿಯೋಸ್ ಮಾಡಿಲ್ಲ, ಸ್ಟಾರ್ಟಿಂಗ್ ಬಂದುಬಿಟ್ಟು ಆನ್ಲೈನಲ್ಲಿ ಮಾಡ್ತೀವಿ ಅಂದರೆ ಆನ್ಲೈನಲ್ಲಿ ಅಷ್ಟು ಸುಲಭ ಅಲ್ಲ ನಾವು ಸ್ಯಾರೀಸ್ ಸೇಲ್ ಮಾಡೋದು. ನಾನು ಹೇಳಿದ್ನಲ್ಲ, ಸ್ವಲ್ಪ ಮುಖ ಪರಿಚಯನೂ ಇರಬೇಕು, ನಮ್ಮ ಮೇಲೆ ನಂಬಿಕೆನೂ ಇರಬೇಕು. ಯಾಕಂದರೆ ನಾವು ಇಲ್ಲಿರ್ತೀವಿ, ಅವರು ಎಲ್ಲಿಂದನೋ ಬುಕ್ ಮಾಡ್ಕೊಳ್ಳೋರಿಗೆ ನಮ್ಮ ಮೇಲೆ ನಂಬಿಕೆ ಇದ್ದರೆ ತಾನೇ ಅವರು ಬುಕ್ ಮಾಡ್ಕೊಳ್ಳೋದು. ಅವ್ರ ದುಡ್ಡು ಪಾಪ ಸುಮ್ಮನೆ ಬರಲ್ಲ, ಯಾರಿಗೂ ದುಡ್ಡು ಅನ್ನೋದು ಸುಮ್ಮನೆ ಬರಲ್ಲ. ಎಲ್ಲರೂ ಒಂದೊಂದು ರೂಪಾಯಿಂದ ಕೂಡಿಟ್ರೆ ಅದು 100 ರೂಪಾಯಿ ಅನ್ನೋದು ಆಗೋದು. ಹಾಗಾಗಿ ಹೇಳ್ತಾ ಇದ್ದೀನಿ, ಹೊಸೊಬ್ರು ಸ್ವಲ್ಪ ಯೋಚನೆ ಮಾಡಿ, ನಾನು ಹೇಳೋ ಮಾತು ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ. ಮುಖಪರಿಚಯ ಇದ್ದರೆ ಮಾತ್ರ ಆಗುತ್ತೆ ಆನ್ಲೈನಲ್ಲಿ, ಇಲ್ಲಾಂದರೆ 10 ದಿನ ಅಲ್ಲ ತಿಂಗಳು ವೆಯ್ಟ್ ಮಾಡಿದ್ರು ಒಂದು ಆರ್ಡರು ಬರಲ್ಲ, ಆ ರೀತಿ ಆಗುತ್ತೆ. ಇಲ್ಲ ಒಬ್ಬೊಬ್ಬರಿಗೆ ಒಂದು ಲಕ್ ಅನ್ನೋದು ಇರುತ್ತಲ್ಲ, ಆ ರೀತಿ ಯಾವುದೇ ಥರ ಮುಖಪರಿಚಯ ಇಲ್ಲ ಅಂದರೂ ಏನಿಲ್ಲ ಅಂದ್ರೂ ಸೊ ಅವ್ರ ಸ್ಯಾರೀಸ್ ಅನ್ನೋದು ಇಷ್ಟ ಆದರೆ ಸ್ವಲ್ಪ ಜನ ತಗೋಬಿಡ್ತಾರೆ. ನನಗೆ ಎಕ್ಸ್ಪೀರಿಯನ್ಸ್ ಆಗಿರೋ ಪ್ರಕಾರ ಸ್ವಲ್ಪ ಆನ್ಲೈನಲ್ಲಿ ಎಲ್ಲ ಫೇಮಸ್ ಆಗಿದ್ದರೆ ಮಾತ್ರ ಇದರಲ್ಲಿ ಮಾಡಿ ಆನ್ಲೈನಲ್ಲಿ ಸ್ಯಾರಿ ಬಿಸ್ನೆಸ್ ಅನ್ನೋದು. ಇಲ್ಲ ಮನೆ ಹತ್ರ ನಾವು ಸುಮ್ಮನೆ ಸೇಲ್ ಮಾಡ್ತೀವಿ ಅಂದರೆ ಅದು ಮಾಡ್ಬೋದು. ಅದಕ್ಕೆ ಸ್ವಲ್ಪ ಕಡಿಮೆ ಇನ್ವೆಸ್ಟ್ಮೆಂಟ್ ಮಾಡಿ ಸ್ಟಾರ್ಟಿಂಗು ಹೇಳಿದ್ದು, ಸ್ಟಾರ್ಟಿಂಗ್ ನೀವು ಅದೆಲ್ಲ ಇದು ಮಾಡಿದ್ರೆ ಆಮೇಲೆ ನಿಮಗೆ ಗೊತ್ತಾಗುತ್ತೆ ನಾವು ಎಷ್ಟು ತೊಗೋಬೇಕು, ಮತ್ತು ಸ್ಯಾರೀಸ್ ಎಷ್ಟು ಪರ್ಚೇಸ್ ಮಾಡಬೇಕು, ಯಾವ ರೀತಿ ಸೇಲ್ ಮಾಡಬೇಕು ಅನ್ನೋದು ನಿಮಗೂ ಗೊತ್ತಾಗುತ್ತೆ. ಹಾಗಾಗಿ ಇದು ಹೇಳೋಕ್ಕೆ ಇಷ್ಟಪಡ್ತೀನಿ ಅವರಿಗೆ. ಕಾಮೆಂಟ್ಸ್ ತುಂಬ ಜನ ಮಾಡ್ತಾಯಿದ್ರಿ, ಹಾಗಾಗಿ ಆಮೇಲೆ ಅದೇ ಹೇಳಿದ್ನಲ್ಲ ನಿನ್ನೆ ವಿಡಿಯೋದಲ್ಲೇ, ಅದನ್ನು ನಾನು ಶೇರ್ ಮಾಡ್ಕೊತೀನಿ ನೆಕ್ಸ್ಟು ಕೊರಿಯರ್ಸ್ದೆಲ್ಲನೂ.
ಅದೆಲ್ಲ ಕ್ಲೀನ್ ಮಾಡಿದ್ದಾಯಿತು. ನೈಟ್ ಆಗಲೇ ಒಂದು 10 ಗಂಟೆ ಆಗಿತ್ತು. ಸ್ವಲ್ಪ ಬೇಳೆ ಎಲ್ಲ ಬೇಯಿಸ್ಕೊಂಡಿದ್ದಾಗಲೇ. ಈಗ ಬೆಲ್ಲ ಎಲ್ಲ ಆ ರೀತಿ ಜಜ್ತಾ ಇದ್ದೀನಿ. ಸ್ವಲ್ಪ ದೊಡ್ಡ ಉಂಡೆ ತೊಗೊಂಡು ಬಂದಿದ್ದ ನನ್ನ ಮಗ, ಅಂಗಡಿ ಕಳಿಸಿದ್ನಲ್ಲ, ಬೇಳೆ ಬೆಲ್ಲ ಏಲಕ್ಕಿ ಎಲ್ಲ ತರಿಸಿದ್ದೆ, ಮೈದಾ ಹಿಟ್ಟು ಎಣ್ಣೆ ಎಲ್ಲನೂ. ಈಗ ಸ್ವಲ್ಪ ಕಡುಬು ಮಾಡೋಣ ಅಂತ, ಕರ್ಗಡುಬು ಅಂತೀವಿ. ಸರಿ, ಕಡುಬು ಅಂದರೆ ಏನಂದರೆ ತಂಬಿಟ್ಟಲ್ಲಿ ಮಾಡ್ತಾರಲ್ಲ ಅದನ್ನು ಕಡುಬು ಅಂತಾರೆ. ನಾವು ನಮ್ಮ ಕಡೆ ಈ ಬೇಳೆ ಒಬ್ಬಟ್ಟು ಮಾಡ್ತಾರಲ್ಲ ಅದನ್ನೇ ಸ್ವಲ್ಪ ಕಡುಬು ಟೈಪ್ ಮಾಡ್ತೀವಿ. ಅದೇ ಹೂರ್ಣ ತಗೊಂಡು ಕಣ್ಕ ತಗೊಂಡು ಇದು ಇದರಲ್ಲಿ ಯಾವುದು ಒಬ್ಬಟ್ಟಿಂದು ಅದೇ ಇದರಲ್ಲಿ ನಾವು ಕರ್ಗಡುಬು ಅಂತ ಮಾಡ್ತೀವಿ. ತೋರಿಸ್ತೀನಿ ನಿಮಗೆ ಆಮೇಲೆ ಯಾವ ರೀತಿ ಇರುತ್ತೆ ಶೇಪು, ಯಾವ ರೀತಿ ಮಾಡ್ತೀವಿ ಅಂತ. ಅದಕ್ಕೆ ಬೇಳೆ ಬೇಯಿಸ್ಕೊಂಡಿದ್ದೆ ನಾನು. ಈಗ ಬೆಲ್ಲ ಎಲ್ಲ ಜಜ್ಜಿಬಿಟ್ಟು ನೀಟಾಗಿ ಒಂದು ಬೌಲ್ಗೆ ಅಳತೆ ಮಾಡಿ ಹಾಕಿದ್ದೆ ನಾನು ಬೇಳೆನ. ಸ್ವಲ್ಪನೇ ಹೇಳ್ರಿ ಹಾಕಿರೋದು, ನನಗೂ ಹುಷಾರಿಲ್ಲ, ಜಾಸ್ತಿ ಮಾಡೋಕ್ಕಾಗಲ್ಲ. ಆ ಕಡೆ ನಮ್ಮ ರೋಜಾ ಅವರು ಮಾಡ್ತಿದ್ದಾರೆ, ನಂದು ಸ್ವಲ್ಪನೇ ಎಲ್ಲ. ಹಾಗಾಗಿ ಸ್ವಲ್ಪ ನಮ್ಮಮ್ಮ ಬೇಗ ನಿಮ್ದು ಮಾಡಿಕೊಟ್ಟು ನಾವು ಅಲ್ಲಿ ನಮ್ಮ ಮನೇಲಿ ಮಾಡ್ಕೊತೀವಿ ಅಂತ ಅಂದರು. ಅಷ್ಟರಲ್ಲಿ ಲಾಸ್ಯ ಮನೆಗೆ ಬಂದ್ರಲ್ಲ, ಇವ್ರದಂತೂ ಹೆವಿ ಜಗಳ. ಏನಾದರೂ ಒಂದು ಮಾಡ್ತಿದ್ದೀವಿ ಮನೆಯಲ್ಲಿ ಅಂದರೆ ಇವ್ರದ್ದೇ ಮಕ್ಕಳದೇ ಒಂದು ಅರ್ಧ ಜಗಳ ಆಗಿರುತ್ತೆ ನೋಡಿ. ಅವಳು ನೋಡ್ತಾಳೆ ಅಂತಂದು ಇವನು, ಇವ್ನು ನೋಡ್ತಾಳೆ ಅಂತ ಅವಳು, ಇಬ್ಬರು ಜಗಳಾಡ್ತಾ ಇದ್ರು ಮಾನ್ವಿ ಕುಲಾಸಿ ಇಬ್ರು. ಸೊ ನನ್ನ ಅಳಿಯ ತುಂಬ ಸೈಲೆಂಟು, ಆದರೆ ಒಳೊಳಗೆ ಅವನು ಇದು ಮಾಡಿರ್ತಾನೆ ಆ ಥರ. ಅವನು ಸೈಲೆಂಟಾಗಿರೋರೆಲ್ಲ ಅದೇ ಥರನೇ ಅಲ್ವಾ, ಅದಕ್ಕೋಸ್ಕರ ಹೇಳ್ದೆ. ನಮಗೆ ಗೊತ್ತಾಗಲ್ಲ, ವೀಡಿಯೋದಲ್ಲಿ ನೋಡ್ತಾ ಇದೀನಿ ನೋಡ್ರಿ ಅವಳನ್ನ ಹೊಡಿತಿದ್ದಾನೆ. ಆಮೇಲೆ ಬಂದ್ಬಿಟ್ಟು ನಾನೇನು ಮಾಡಿಲ್ಲ ಅತ್ತೆ, ಸುಮ್ಮನೆ ಇದ್ದೆ ಅಂತ ನನಗೆ ಚಾಡಿ ಹೇಳ್ತಾನೆ ಅವಳ ಮೇಲೆ. ಸೊ ಹಂಗೆ ಇದು ಟೀ ಶರ್ಟ್ಸ್ ಬಂದ್ಬಿಟ್ಟು ನೋಡಿ ನಿತಿನ್ ಅಲ್ಲಿಟ್ಟಿದ್ದ, ಅದು ಆಟ ಆಡ್ತಾ ಇದ್ರು ತಗೊಂಡ್ರು. ಮಕ್ಕಳಿದ್ರೆ ಸ್ವಲ್ಪ ನಿದ್ದೆ ಬಂದ್ರೂ ಹೊರಟೋಗ್ಬಿಡುತ್ತೆ ಆ ರೀತಿ. ಇವ್ರು ನನ್ನ ಲಾಸ್ಯ ಮಾನ್ವಿಕ್ ಇರಲೇಬೇಕು. ನನ್ನ ಮಕ್ಕಳಿದ್ದಾಗ ಹಂಗೆ ಇರೋದು, ಆದರೆ ಅವರು ಈಗ ದೊಡ್ಡವರಾಗಿದ್ದಾರೆ, ಜಾಸ್ತಿ ಮಿಂಗಲ್ ಆಗಲ್ಲ. ಈಗ ದೊಡ್ಡವರಾದ್ಮೇಲೆ ಅಷ್ಟೇ ಅಲ್ಲ ಮಕ್ಕಳು. ಸೊ ಅವ್ರ ಪಾಡಿಗೆ ಅವರು ಸೈಲೆಂಟಾಗಿರೋದು, ಡಿಸೆಂಟಾಗಿರೋದು, ಆ ರೀತಿ ಅಭ್ಯಾಸ ಮಾಡ್ಕೊಬಿಡ್ತಾರೆ. ಹಾಗಾಗಿ ಚಿಕ್ಕ ಮಕ್ಕಳು ಅಂದರೆ ಈಗ ಮನೇಲಿ ಲಾಸ್ಯ ಮಾನ್ವಿಕ್ ಇಬ್ಬರೇ ನಮಗೆ. ಸೊ ಅವರಿಂದ ಸ್ವಲ್ಪ ಬೇಜಾರನ್ನೋದು ಹೋಗುತ್ತೆ ನಮಗೆ. ಈಗ ನಮ್ಮಮ್ಮ ಅದು ಕರ್ಗಡುಬು ಮಾಡೋದಕ್ಕೆ ಅಂತಂದು ಮೈದಾ ಹಿಟ್ಟೆಲ್ಲ ಕಲಿಸ್ಬಿಟ್ಟು ಸ್ವಲ್ಪ ಎಣ್ಣೆ ಕಾಯಿಸ್ಬಿಟ್ಟು ಹಾಕಬೇಕು, ತುಂಬ ಸಾಫ್ಟಾಗಿ ಬರುತ್ತೆ ತಿನ್ನೋದಕ್ಕೆ. ಅದನ್ನೆಲ್ಲ ಮಿದಿತಾ ಇದ್ರು, ಸ್ವಲ್ಪ ಚೆನ್ನಾಗಿ ನಾದ್ತಾ ಇದ್ರು, ಅದು ಸ್ವಲ್ಪ ಸ್ಮೂತ್ ಆಗುತ್ತೆ ಹಿಟ್ಟು ಅಂತ. ಅಷ್ಟರಲ್ಲಿ ನಾನು ಬೇಳೆ ಬೇಯಿಸ್ಕೊಂಡಿದ್ದೆ. ಒಂದು ಕಡೆ ಆಗಲೇ ಹಸಿ ಕಾಯಿ ಎಲ್ಲ ತುರ್ಕೊಟ್ಟಿತ್ತು ನಮ್ಮಮ್ಮ. ಅದನ್ನು ಈಗ ಸ್ವಲ್ಪ ಒಬ್ಬಟ್ಟಿನ ಸಾರಿಗೆ ಮತ್ತು ಇದು ಹೂರ್ಣಕ್ಕೆ, ಅಂದರೆ ಕಣ್ಕ ಅಂತಾರೆ ಸ್ವಲ್ಪ ಜನ, ಅದಕ್ಕೆ ಹಾಕ್ಬಿಟ್ಟು ಈಗ ನಾನು ಮಿಕ್ಸಿಲೇ ರುಬ್ಕೊತೀನಿ. ಈ ಸರಿ ಗ್ರೈಂಡ್ರಲ್ಲಿ ಏನು ರುಬ್ಬಲಿಲ್ಲ, ಯಾಕಂದರೆ ಸ್ವಲ್ಪ ಇತ್ತು, ಅದಕ್ಕೆ ಜಾರಲ್ಲೇ ಎರಡು ಸರಿಗೆ ಹಾಕ್ಕೊಂಡ್ರೆ ಆಗೋಗುತ್ತೆ ಅಂತ ನಾನು ಜಾರಲ್ಲೇ ರುಬ್ಕೊಂಡೆ. ಅದಕ್ಕೆ ಏನೇನು ಬೇಕು, ಏಲಕ್ಕಿ ಮತ್ತು ಹಸಿಕಾಯಿ, ಬೆಲ್ಲ, ಇದು ಬೇಳೆ. ಸೊ ಅದನ್ನು ಒಂದು ಸ್ವಲ್ಪ ಹೊತ್ತು ನಾನು ಸಿಮ್ಮಲ್ಲಿ ಇಟ್ಕೊಂಡು ಸ್ಟವ್ ಮೇಲೆ ಒಂದು 5 ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೊಂಡೆ. ಆ ರೀತಿ ಮಾಡೋದ್ರಿಂದ ಏನಾಗುತ್ತೆ ಅಂದರೆ, ನಾವು ನೆಕ್ಸ್ಟು ಈ ದಿನ ನಾವು ಮಾಡಿರ್ತೀವಿ, ನೆಕ್ಸ್ಟ್ ಡೇನೂ ಇರುತ್ತೆ, ಅದು ಬೇಗ ಕಳ್ಸೋಗಲ್ಲ. ಸೊ ಹಂಗಾಗಿ ಆ ರೀತಿ ಮಾಡ್ಕೊತೀನಿ, ಚೆನ್ನಾಗಿರುತ್ತೆ ತಿನ್ನೋದಕ್ಕೆ ಕಡುಬು ಅನ್ನೋದು. ಅದಕ್ಕೆ ಈಗ ಮಸಾಲೆ ನಾನೆಲ್ಲ ರುಬ್ಕೊಂಡಿದ್ದೆ, ಸಾರಿ ಎಲ್ಲ ಹುರ್ಕೊಂಡಿದ್ದೆ, ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಂಡಿದ್ದೆ. ಬೆಳ್ಳುಳ್ಳಿ, ಈರುಳ್ಳಿ, ಇದು ಬ್ಯಾಡಿಗೆ ಗುಂಟೂರು ಮೆಣಸಿನ್ಕಾಯಿ ಮತ್ತು ಕರಿಬೇವು, ಒಂದು ಟೊಮೊಟೊ, ಹಸಿ ಕೊಬ್ಬರಿ, ಸೊ ಹಿಂಗೆ ಚಕ್ಕೆ, ಲವಂಗ, ಗಸಗಸೆ. ಸಾಂಬಾರಿಗೆ ನಾವು ಒಬ್ಬಟ್ಟಿನ ಸಾಂಬಾರಿಗೆ ಏನೇನು ಹಾಕ್ತೀವೋ ಎಲ್ಲ ಹಾಕ್ಬಿಟ್ಟು ಎಣ್ಣೆಲಿ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೆ. ಈಗ ಜಾರ್ಗೆ ಹಾಕ್ಬಿಟ್ಟು ರುಬ್ಕೊತಾ ಇದೀನಿ ನೋಡ್ರಿ. ಸೊ ಇದನ್ನೆಲ್ಲ ನೀಟಾಗಿ ಪೇಸ್ಟ್ ಥರ ಮಾಡ್ಕೊಬಿಟ್ಟು, ಅದು ನಾವು ತಿಳಿದು ಹೆಸರಿರುತ್ತಲ್ಲ ಬೇಳೆ ಬೇಯಿಸ್ಕೊಂಡಿರೋಂಥದ್ದು ನೀರು, ಸೊ ಅದ್ರ ಜೊತೆಗೆ ಕಲಸಿಟ್ಬಿಟ್ಟು ಮತ್ತು ಇದ್ರ ಜೊತೆಗೆ ಸ್ವಲ್ಪ ನಾವು ಬೇಳೆದು ರುಬ್ಕೊಂಡಿರ್ತೀವಲ್ಲ ಸ್ವೀಟು ಕಡುಬು ಮಾಡೋಕ್ಕೆ ಅಂತಂದು, ಆ ಸ್ವೀಟ್ ಒಂದು ಸ್ವಲ್ಪ ಒಂದು ಇಡಿಯಷ್ಟು ಹಾಕಬೇಕು. ಭಾಳ ಚೆನ್ನಾಗಿರುತ್ತೆ ಒಬ್ಬಟ್ಟಿನ ಸಾರಂತೂ. 2-3 ದಿನ ಅಲ್ಲ, 4-5 ದಿನ ಇಟ್ಕೊಂಡು ತಿಂದ್ರೂ ಚೆನ್ನಾಗಿರುತ್ತೆ. ನಾವೆಲ್ಲ ಅಷ್ಟೇ, ಒಂದು 4-5 ದಿನ ಆಗಲೇಳು ಅದನ್ನ ಬಿಸಾಕಕ್ಕೆ ಹೋಗಲ್ಲ. ಅದು ಸ್ವಲ್ಪ ಬಿಸಿ ಮಾಡ್ತಾ ಮಾಡ್ತಾ ಇನ್ನೂ ಟೇಸ್ಟ್ ಅನ್ನೋದು ತುಂಬ ಚೆನ್ನಾಗಿ ಬರುತ್ತೆ. ಹಂಗಾಗಿ ನಾನು ಸ್ವಲ್ಪ ನಾವು ಜಾಸ್ತಿನೇ ಮಾಡ್ತೀವಿ ಒಬ್ಬಟ್ಟಿನ ಸಾರು, ಒಂದು 4-5 ದಿನ ತಿನ್ಬೋದು ಆರಾಮಾಗಿ ಅಂತಂದು. ಸೊ ನಿಮ್ಗೆ ಏನು ಹೇಗೆ ಅನ್ನಿಸುತ್ತೋ ಗೊತ್ತಿಲ್ಲ ಆಗಲಿ, ನಮ್ಮ ಕಡೆ ನಮ್ಮ ಹಳ್ಳಿ ಸೈಡೆಲ್ಲ ಅದೇ ರೀತಿನೇ ಎಲ್ಲರೂ ಮಾಡೋದು. ನಮಗೆ ಮುಂಚೆಯಿಂದ ಅದೇ ರೀತಿ ಅಭ್ಯಾಸ. ಹಾಗಾಗಿ ನಾನಲ್ಲಿ ಸಾಂಬಾರಿಗೆಲ್ಲ ಮಿಕ್ಸಿ ಮಾಡ್ಕೊಂಡು ಕಲಸಿಟ್ಟೆ. ಅಷ್ಟರಲ್ಲಿ ನನಗೆ ಆರ್ಡರ್ಸು ಬರ್ತಾಯಿತ್ತು. ಆರ್ಡರ್ಸು ತಗೊಂಡು ಆ ಸ್ಯಾರೀಸ್ ಅವು ಎತ್ತಿಟ್ಕೊಂತ ಡಿವೈಡ್ ಮಾಡಬೇಕಲ್ವ, ಯಾವ ಸ್ಯಾರಿ ಏನು ಅಂತ ಅವರು ಸೆಲೆಕ್ಟ್ ಮಾಡಿ ಕಳಿಸಿರ್ತಾರೆ. ಹಾಗಾಗಿ ಅವನ್ನ ಒಂದು ಕಡೆ ಎತ್ತಿಡ್ತಾ ಇರ್ತೀನಿ ಬುಕ್ ಆಗಿರೋವೆಲ್ಲನೂ. ಸೊ ನೋಡ್ತಾ ಇರ್ಬೋದು, ಆ ಸ್ಯಾರೀಸ್ ಎಲ್ಲ ಬುಕ್ ಆದವು. ಆಫರ್ ಸ್ಯಾರೀಸ್ ಆದರೂ ಇನ್ನೊಂದು ಸ್ವಲ್ಪ ಇದಾವೆ ಅಷ್ಟೇ, ಒಂದೊಂದು 8 ಪೀಸ್ ಏನೋ ಇದೆ. 1200ಗೆ 2 ಸ್ಯಾರೀಸು. ಭಾಳ ಸಾಫ್ಟಾಗಿದೆ ಅದು. ನಾನು ಕೈಯಲ್ಲಿ ಇಟ್ಕೊಂಡಿದ್ದೀನಿ ನೋಡ್ರಿ, ಅದನ್ನು ನೆಲದ ಮೇಲೆ ಇರೋವಂಥದ್ದು ಆಫರ್ ಸ್ಯಾರೀಸ್ ಅವು ತುಂಬ ಚೆನ್ನಾಗಿದ್ದಾವೆ. ಅದೊಂಥರ ಇದು ಯಾವುದು ಡೋಲಾ ಸಿಲ್ಕ್ ಟೈಪ್ ಬರುತ್ತೆ ಸ್ಯಾರೀಸು, ಭಾಳ ಚೆನ್ನಾಗಿದೆ, ಸಾಫ್ಟಾಗೂ ಇದೆ, ಬಾರ್ಡ್ರ್ ಇದೆ, ಮತ್ತು ಬುಟ್ಟ ಬುಟ್ಟ ಟೈಪು ಬ್ಲೌಸು ಬರುತ್ತೆ. ನನಗಂತೂ ತುಂಬ ಇಷ್ಟ ಆಯಿತು, ಯಾಕಂದರೆ ಹೆವಿ ಸ್ಯಾರೀಸ್ ಆಗಿದ್ದಾವೆ. ಸುಮ್ಮನೆ ಬಂದಿರೋ ಪೀಸಲ್ಲೆಲ್ಲ ಏನಕ್ಕೆ ತೊಗೊಳೋದು ಅಂತ ಈಗಲೇ ಒಂದು 3 ಪೀಸ್ ತೊಗೊಂಡಿದ್ದೀನಿ ನಾನು ಆಗಲೇ. ಅದನ್ನು ನಾನು ವೇರ್ ಮಾಡಿದಾಗ ತೋರಿಸ್ತಾ ಇರ್ತೀನಿ. ಮತ್ತು ಗೌರಿ ಗಣೇಶ ಹಬ್ಬಕ್ಕೆ ವೇರ್ ಮಾಡಿದ್ದೀನಿ, ಆ ಸ್ಯಾರಿನ ತೋರಿಸ್ತೀನಿ. ಅದು ನಾನು ಸೇಲ್ ಮಾಡಿರುವಂಥ, ನನ್ನ ಪೇಜಲ್ಲಿ ಸೇಲ್ ಆಗಿರುವಂಥ ಸ್ಯಾರಿನೇ ಅದು. ನಾನು ಸೇಲ್ ಮಾಡಿರುವಂಥ ಸ್ಯಾರಿ. ಅದರಲ್ಲಿ ಒಂದು ಪೀಸ್ ನಾನು ತೊಗೊಂಡೆ, ಇನ್ನಿರೋದೆಲ್ಲ ಸೇಲ್ ಮಾಡಿಬಿಟ್ಟೆ. ಒಂದೇ ದಿನದಲ್ಲೇ ಸೋಲ್ಡ್ ಔಟ್ ಆಗೋಯ್ತು. ಅದಷ್ಟು ಚೆನ್ನಾಗಿತ್ತು ಕ್ಲಾತ್ ಆ್ಯಂಡ್ ಕಲರ್ ಅಷ್ಟೇ. ಕಲರ್ ಕಾಂಬಿನೇಷನ್ ತುಂಬ ಚೆನ್ನಾಗಿತ್ತು, ಕ್ಲಾತನ್ನು ತುಂಬ ಚೆನ್ನಾಗಿತ್ತು. ಬೇಳೆದೆಲ್ಲ ರುಬ್ಕೊಂಡು ನೋಡಿ 11:30 ಆಯ್ತು, ಇನ್ನೇನು 11:20 ಆಯಿತು. ಈಗ ಸ್ಟಾರ್ಟ್ ಮಾಡಿದ್ದೀವಿ ನೋಡಿ. ಸೊ ಸ್ಟಾರ್ಟ್ ಮಾಡಿ ಇದನ್ನೆಲ್ಲ ನಾನು ಮುಗಿಸಿ ಮಲಗೋ ಅಷ್ಟರಲ್ಲಿ ಇದನ್ನೆಲ್ಲ ಇನ್ನೂ ಎಣ್ಣೆಗೆ ಹಾಕ್ಬಿಟ್ಟು ಚೆನ್ನಾಗಿ ಕರಿಬೇಕು, ಮತ್ತು ಹಪ್ಪಳ ಸಂಡಿಗೆ ಇದೆಲ್ಲ ಕರ್ಕೊಳ್ಬೇಕು. ಸೊ ಇದೆಲ್ಲ ಆಗೋ ಅಷ್ಟರಲ್ಲಿ ನನಗೆ ಕರೆಕ್ಟಾಗಿ 2, 2:30 ಆಗೋಯ್ತು ಟೈಮು. ನೋಡಿ, ಆ ಬೇಳೆದು ಒಬ್ಬಟ್ಟಿರುತ್ತಲ್ಲ, ಅದನ್ನು ಉಂಡೆ ಥರ ಮಾಡಿಬಿಟ್ಟು ಅದರೊಳಗೆ ಇಟ್ಬಿಟ್ಟು ಈ ರೀತಿ ಮಾಡಿರ್ತೀವಿ. ಚಿಕ್ಕದಾಗಿ ಎಲೆ ತೆಗೆಯೋದು, ಮುಚ್ಚೋದು, ಇದನ್ನು ನಾವು ಕರ್ಗಡ್ಬು ಅಂತ ಕರಿತೀವಿ. ತುಂಬ ಚೆನ್ನಾಗಿರುತ್ತೆ, ಒಬ್ಬಟ್ಟು ತಿಂದ್ರೆ ಫೀಲೇ ಬರುತ್ತೆ, ಟೇಸ್ಟ್ ಅಂತೂ ತುಂಬ ಚೆನ್ನಾಗಿರುತ್ತೆ. ಇದ್ರ ಜೊತೆಗೆ ಕಾಯಲ್ಲಿ ಮಾಡ್ಕೊಂಡು ತಿಂತೀವಿ ನಾವು ಹಸಿ ಕೊಬ್ಬರಿಯಲ್ಲಿ, ಇಲ್ಲಾಂದರೆ ಹಾಲು ಕಾಯಿಸ್ಕೊಂಡಾದ್ರೂ ತಿನ್ಬೋದು ಅದ್ರ ಜೊತೆ ಕಲಿಸ್ಕೊಂಡು. ಸೇಮ್ ಒಬ್ಬಟ್ಟು ತಿಂದಂಥ ಫೀಲೇ ಆಗುತ್ತೆ, ಭಾಳ ಚೆನ್ನಾಗಿರುತ್ತೆ. ನಾವಂತೂ 3/4% ಯಾವುದೇ ಒಂದು ಫಂಕ್ಷನ್ಗೆ ಸ್ವೀಟ್ ಹಬ್ಬ, ಸ್ವೀಟ್ ಅಡುಗೆ ಮಾಡಬೇಕು ಅಂದರೆ ಇದೇ ಅಡುಗೆನೇ ಮಾಡೋದು. ನೋಡಿ, ನೈಟು ಹಬ್ಬ ನಾಳೆ ಮಾರನೇ ದಿನ, ಅವತ್ತಿನ ನೈಟು ಈ ರೀತಿ ಎಲ್ಲ ಅಡುಗೆ ಕೆಲಸಗಳೆಲ್ಲ ನಾನು ನಮ್ಮಮ್ಮ ಮಾಡಿ ಮಲಗೋಷ್ಟರಲ್ಲಿ ಸುಮಾರು ಅಂದರೆ 2 ಗಂಟೆ ಆಯಿತು. ನಮ್ಮಮ್ಮ ಇಲ್ಲಿ ಸ್ವಲ್ಪ ಬೇಗ ಮಾಡಿಕೊಟ್ಟು ಮತ್ತೆ ಅವ್ರ ಮನೆಗೆ ಹೋದರು ಮಾಡೋಕ್ಕೆ ಅಂತಂದು.
ಈಗ ನಾನು ಉಳಿಕೆಯಾಗಿರೋ ಇನ್ನು ಸ್ವಲ್ಪ ಇತ್ತು ಆ ಪ್ಲೇಟಲ್ಲಿರುವಂಥದ್ದು ಅಷ್ಟೇ, ಸ್ವಲ್ಪನೇ ಮಾಡಿದ್ದು ಹೇಳಿದ್ನಲ್ಲ, ಅದಕ್ಕೆ ಓಕೆ ಎಷ್ಟು ಬೇಕೋ ಅಷ್ಟು ಎಲೆನ ನೀಟಾಗಿ ಅದೇ ರೀತಿ ತೆಗಿತಾ ಇದ್ದೀನಿ. ಸೊ ಅದೆಲ್ಲ ತೆಗೆದು ಮತ್ತು ಅದನ್ನೆಲ್ಲ ಕರೆದು ಮಲಗೋ ಅಷ್ಟರಲ್ಲಿ ಕರೆಕ್ಟಾಗಿ 2, 2:30 ಆಗೋಯ್ತು. ನಮ್ಮ ಮನೆಯವ್ರು ಒಂದು ನಿದ್ದೆ ಮಾಡಿಬಿಟ್ಟು ಎದ್ರು 2:30 ಅಷ್ಟರಲ್ಲಿ. ಮತ್ತು ನಾನಾಗಿ ಮಲ್ಕೊಂಡು 6 ಗಂಟೆಗೆ ಎದ್ದೆ. 6 ಗಂಟೆಗೆ ಎದ್ದು ಮತ್ತೆ ನಾವು 10 ಗಂಟೆ ಅಷ್ಟರಲ್ಲೇ ಇದು ನಾಗರ ಪಂಚಮಿ ಹಬ್ಬ ಮಾಡಬೇಕಲ್ಲ. ಮತ್ತು ಬೆಳಿಗ್ಗೆ ಎದ್ಬಿಟ್ಟು ನಮ್ಮಮ್ಮ ಇದು ಕಂಕಣ ಅಂತೆ, ಇದು ತಂಬಿಟ್ಟು ಅದೆಲ್ಲ ಪಂಚಮಿ ಹಬ್ಬಕ್ಕೆ, ನಾಗರ ಪಂಚಮಿ ಹಬ್ಬಕ್ಕೆ ಅದನ್ನೆಲ್ಲ ರೆಡಿ ಮಾಡಿ ಕೊಟ್ಟರು. ಅಷ್ಟರಲ್ಲಿ ನಾನು ದೇವ್ರದ್ದು ಇದೆಲ್ಲ ದೀಪಗಳು ಎಲ್ಲ ಇರುತ್ತಲ್ಲ, ಗಂಟೆ ಅವೆಲ್ಲನೂ, ಕರ್ಪೂರ ಹಚ್ಚೋದು ಮತ್ತು ಮಂಗಳಾರತಿ ತಟ್ಟೆ ಎಲ್ಲ ಇರುತ್ತಲ್ಲ, ಸೊ ಅವನ್ನೆಲ್ಲ ಕಳಸ ಎಲ್ಲ ತೊಳ್ಕೊಬಂದು ನೀಟಾಗಿ ಹುಣ್ಸೆಹಣ್ಣು ಮತ್ತು ಇದು ರಂಗೋಲಿ ಪುಡಿ ಇರುತ್ತಲ್ಲ, ರಂಗೋಲಿ ಹಿಟ್ಟು, ಅದರಲ್ಲಿ ತಿಕ್ಕಿದ್ದು ಫುಲ್ಲು ನೋಡಿ ಎಷ್ಟು ಚೆನ್ನಾಗಿ ಬೆಳ್ಳಗಾಗಿದೆ. ಯಾವುದೇ ಥರ ಪಿತಾಂಬರಿ ಪೌಡ್ರು ಏನು ಯೂಸ್ ಮಾಡಿಲ್ಲ ಅಂದರೂ ಹುಣ್ಸೆಹಣ್ಣು ಮತ್ತು ಆ ಥರ ರಂಗೋಲಿ ಹಿಟ್ಟಿರುತ್ತಲ್ಲ ಅದರಲ್ಲಿ ತಿಕ್ಕಿ ನೋಡಿ ಒಂದು ಸರಿ ಎಷ್ಟು ಕ್ಲೀನ್ ಆಗುತ್ತೆ ಅಂದರೆ ಎಷ್ಟೇ ದಿನದ ಕಲೆ ಇದ್ರೂ ಹೊರಟೋಗ್ಬಿಡುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಅದಕ್ಕೆ ಈಗೆಲ್ಲ ತೊಳೆದಿದ್ನಲ್ಲ, ಸೊ ಅದು ಸ್ವಲ್ಪ ನೀರೆಲ್ಲ ನೀಟಾಗಿ ಇದಾಗಲಿ ಬಸ್ಕೊಳ್ಳಿ ಅಂತಂದು ಇಟ್ಟಿದ್ದೆ. ಅದಕ್ಕೆ ಈಗ ಒಂದು ಕ್ಲಾತಲ್ಲಿ ವೈಟ್ ಕ್ಲಾತ್ ತಗೊಂಡು ನೀಟಾಗಿ ಆ ರೀತಿ ಒರೆಸ್ಬಿಟ್ಟು ಇಡ್ತಾ ಇದ್ದೀನಿ. ಇನ್ಮೇಲೆ ಎಣ್ಣೆ ಹಾಕಿದ್ರೆ ಮತ್ತೆ ಅದು ಚೆನ್ನಾಗಿ ಚಟ್ ಚಟ್ ಅಂತ ಹೊಡೆಯುತ್ತೆ, ಅದಕ್ಕೋಸ್ಕರ ಫಸ್ಟ್ ಆ ರೀತಿ ಮಾಡ್ತೀನಿ ನಾನು ಯಾವಾಗಲೂ ಅಷ್ಟೇ. ಸೊ ಅದೆಲ್ಲ ಸ್ವಲ್ಪ ಡ್ರೈ ಆದಮೇಲೆ ಅದಕ್ಕೆಲ್ಲ ಎಣ್ಣೆ ಹಾಕಿ ನೀಟಾಗಿ ಅದನ್ನೆಲ್ಲ ರೆಡಿ ಮಾಡಬೇಕು. ಸ್ನಾನ ಮಾಡ್ಕೊಂಡು ಫಸ್ಟು ಒರೆಸಿನಷ್ಟೇ, ಆಮೇಲೆ ದೇವ್ರ ಮನೆದೆಲ್ಲ ನಾನು ಸ್ನಾನ ಮಾಡ್ಕೊಂಡು ರೆಡಿ ಮಾಡೋಣ ಅಂತ. ಇನ್ನೇನು ನೈಟೇ ಎಲ್ಲ ತೊಳೆದಿದ್ವಿ, ಮತ್ತು ಬೆಳಿಗ್ಗೆ ಎದ್ದು ಹೊರಗಡೆ ಸ್ವಲ್ಪ ಇನ್ನೊಂದು ಸಾರಿ ತೊಳೆದು ನೀರೆಲ್ಲ ಹಾಕಿ ಈಗ ಬಾಗಿಲಿಗೆ ಆ ರೀತಿ ಬಳದ್ಬಿಟ್ಟು ಬಟ್ಟೆಲ್ಲ ಇಟ್ಬಿಟ್ಟು ಅರಶಿನ ಕುಂಕುಮ, ನೆಕ್ಸ್ಟು ನಾನು ಸ್ನಾನ ಮಾಡ್ಕೊಂಡು ನಾಗರ ಪಂಚಮಿ ಹಬ್ಬಕ್ಕೆ ರೆಡಿ ಆಗಬೇಕು. ಇಲ್ಲೇ ನಮ್ಮೂರಲ್ಲೇ ಮಾಡ್ತೀವಿ, ನಮ್ಮಮ್ಮ ಅವರು ಲಿಂಗದಳ್ಳಿಲಿ ಮಾಡ್ಕೊಬರ್ತಾರೆ. ಸೊ ಅವರು ಮುಂಚೆಯಿಂದ ಅಂದರೆ ನಮ್ಮ ತಾತ ಅವ್ರ ಕಾಲದಿಂದ ಅಲ್ಲೇ ಮಾಡೋದಂತೆ, ಅದು ಅದೇ ಆ ರೀತಿ ಅಭ್ಯಾಸ. ನಮ್ಮ ಗಂಡನ ಮನೆಯವರು ನಮ್ಮೂರಲ್ಲೇ ಮಾಡ್ತಾರೆ, ಅಂದರೆ ಹುತ್ತಕ್ಕೆ ಮಾಡ್ತೀವಿ ನಾವು. ಹಾಗಾಗಿ ಇಲ್ಲೇ ರೆಡಿ ಆಗಿಬಿಟ್ಟು ಹೋಗಬೇಕು. ಮಕ್ಕಳು ಆಗಲೇ ಸ್ನಾನ ಮಾಡ್ಕೊಂಡು ರೆಡಿಯಾಗಿದ್ದರು, ಇನ್ನು ಬ್ಯಾಲೆನ್ಸ್ ಇರೋದು ನಾನೇ, ನಮ್ಮ ಮನೆಯವ್ರದ್ದು ಸ್ನಾನ ಆಗಿತ್ತು. ಸೊ ಫೈನಲಿ ಇದು ಬಾಗಿಲಿಗೆಲ್ಲ ಬಳದು ಬಟ್ಟಿಟ್ಟು ಇನ್ನು ಸ್ನಾನ ಮಾಡ್ಕೊಂಡು ರೆಡಿ ಆಗೋಣ ಅಂತ ಇದೊಂದು ಪೆಂಡಿಂಗ್ ಇತ್ತು, ಇದೊಂದು ಮುಗಿಸ್ಬಿಟ್ಟು ಆಮೇಲೆ ದೇವ್ರ ಫೋಟೋಗಳೆಲ್ಲ ರೆಡಿ ಮಾಡ್ಕೊಂಡು ಹೋಗೋಣ ಅಂತಂದು ರೆಡಿ ಆಗ್ತಾ ಇದ್ದೀನಿ. ಸೊ ನೋಡಿ ಈ ರೀತಿ ನೈಟಿಂದ ಸುಮಾರು ಅಂದರೆ ಸರಿಯಾಗಿ ನಿದ್ದೆನೇ ಇಲ್ಲ, ಒಂದು 3 ಅವರ್ ಮಲಗಿದ್ದೀನಿ ಅಷ್ಟೇ. ಈಗ ಸ್ನಾನ ಮಾಡ್ಕೊಂಡು ನೆಕ್ಸ್ಟ್ ಹೊರಡ್ತೀನಿ. ಆ ವಿಡಿಯೋ ಅಂತೂ ತುಂಬ ಚೆನ್ನಾಗಿರುತ್ತೆ. ಆ ವಿಡಿಯೋನ ನೆಕ್ಸ್ಟ್ ನಾನು ಪಾರ್ಟ್ 2 ವಿಡಿಯೋ ಆಗಿ ನಾನು ಶೇರ್ ಮಾಡ್ಕೊತೀನಿ, ಗೌರಿ ಗಣೇಶ ಹಬ್ಬ ವಿಡಿಯೋ ಆಗಿ. ಯಾಕಂದರೆ ಒಂದೇ ವಿಡಿಯೋ ಆದರೆ ನಿಮಗೂ ಸ್ವಲ್ಪ ಬೋರ್ ಅನಿಸುತ್ತೆ ನೋಡೋ ಅಂಥವರಿಗೆ. ಹಾಗಾಗಿ ಇದು ಪ್ರಿಪ್ರೇಷನ್ ವಿಡಿಯೋ ಆಗಿರಲಿ, ಅದು ಪೂಜೆ ವಿಡಿಯೋ ಆಗಿರಲಿ, ಚೆನ್ನಾಗಿರುತ್ತೆ ಅಂತ ಅಂದ್ಕೊಂಡು ಈ ರೀತಿ ಮಾಡ್ತಾಯಿದ್ದೀನಿ. ನೋಡಿ ಸೇವಂತಿಗೆ ಹೂವು ನಿತಿನ್ ಕೈಲೇ ತರಿಸಿದ್ದೆ ಪಾವಗಡದಲ್ಲಿ. ಅದಕ್ಕೆ ಮಧ್ಯೆ ಆ ರೀತಿ ನಾವು ಕುಂಕುಮ ಇಟ್ಟು ಇಟ್ಟರೆ ಭಾಳ ಲುಕ್ಕಾಗಿ ಕಾಣಿಸ್ತಾ ಇರುತ್ತೆ ನೋಡೋದಕ್ಕೆ ಬಾಗಿಲಿಗೆ. ಹಾಗಾಗಿ ನಾನು ಆ ರೀತಿ ಕುಂಕುಮ ಹಚ್ಬಿಟ್ಟು ಇಡ್ತಾ ಇದ್ದೀನಿ ಮಧ್ಯೆ. ಸೊ ಈ ರೀತಿ ಇತ್ತು ನೈಟ್ ಪ್ರಿಪ್ರೇಷನ್ ವಿಡಿಯೋ. ನಿಮ್ಗೆ ಯಾವ ರೀತಿ ಅನ್ನಿಸ್ತು ಅಂತ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆ ಹೊಸಬ್ರು ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ಲೈಕ್ ಮಾಡಿ, ಆದಷ್ಟು ನನಗೂ ಸಪೋರ್ಟ್ ಮಾಡಿ. ತುಂಬ ಜನ ಹೆಂಗೆ ಮನಸ್ಸಿಗೆ ಇದಾದರೆ ಹಂಗೆ ಕಾಮೆಂಟ್ ಮಾಡ್ತೀರಾ. ನಾನು ವೀಡಿಯೋ ಅದು ಅಪ್ಲೋಡ್ ಮಾಡಿದ್ದೀನಿ ನೋಡಿ. ಸೊ ಬಿಸ್ನೆಸ್ ಬಗ್ಗೆ ಅದೆಲ್ಲನೂ ನಾನು ಕ್ಲಿಯರಾಗಿ ವೀಡಿಯೋದಲ್ಲೇ ಹೇಳಿದ್ದೀನಿ. ನನಗೂ ಟೈಮ್ ಇಲ್ಲ ಅಂತ ನಾನು ವೀಡಿಯೋ ಮಾಡೇ ಹೇಳಿದ್ದೀನಲ್ಲ, ನೀವು ಅಲ್ಲೇ ಅರ್ಥ ಮಾಡ್ಕೋಬೇಕು. ಅಯ್ಯೋ ನನ್ನ ಕಾಮೆಂಟಿಗೆ ರಿಪ್ಲೈ ಮಾಡಿಲ್ಲ, ನನ್ನ ಕಾಮೆಂಟಿಗೆ ರಿಪ್ಲೈ ಮಾಡಿಲ್ಲ, ನೀವು ಅವರೇ ಅಂತಂದು ಹೇಳ್ಬಿಟ್ಟು ಕಾಮೆಂಟ್ ಮಾಡ್ತಿದ್ದೀರಾ. ದಯವಿಟ್ಟು ಒಂದ್ಸರಿ ವೀಡಿಯೋ ನೋಡಿ. ಸೊ ಎಲ್ರಿಗೂ ಯೂಸ್ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ವೀಡಿಯೋದಲ್ಲಿ ಪ್ರತಿಯೊಂದು ವಿಷಯನ ನಾನು ಶೇರ್ ಮಾಡ್ಕೊಂಡಿರೋದು. ಪ್ರತಿಯೊಂದು ಕಾಮೆಂಟ್ಗೆ ನಾನು ರಿಪ್ಲೈ ಮಾಡೋಕ್ಕಾಗ್ತಾ ಇಲ್ಲ. ನಾನು ಒಬ್ಬಳೇ ಇರೋದ್ರಿಂದ ಮನೆಯಲ್ಲಿ ವೀಡಿಯೋಸ್ ಅಂತೆ, ಈ ಥರ ಹಬ್ಬಗಳಂತೆ, ಮತ್ತು ಸ್ಯಾರಿ ಬಿಸ್ನೆಸ್ ಅಂತೆ, ಎಲ್ಲ ಪ್ರಮೋಷನ್ಸ್ ಎಲ್ಲ ಮಾಡ್ತಾ ಇದ್ದೀನಿ. ದಯವಿಟ್ಟು ನೀವು ಅರ್ಥ ಮಾಡ್ಕೊಳ್ರಿ. ಆ ರೀತಿ ಒಬ್ಬರನ್ನ ನಿಷ್ಕಲ್ಮಶವಾಗಿ ತಪ್ಪಾಗಿ ತಿಳ್ಕೊಳಕ್ಕೆ ಹೋಗಬೇಡಿ. ನಾನೇನು ವೀಡಿಯೋನೇ ಮಾಡಿ ನಿಮಗೆ ರಿಪ್ಲೈ ಅನ್ನೋದು ಮಾಡಿಲ್ಲ ಅಂದಿದ್ರೆ ಆಗ ನೀವು ಬೈದರೂ ಬೈಸ್ಕೊತೀನಿ. ನಾನು ವೀಡಿಯೋನೇ ನಿಮ್ಗೆ ಯೂಸ್ ಆಗಲಿ ಅಂತ ಒಂದು ವೀಡಿಯೋನೇ ನಾನು ಮಾತಾಡಿ ವೀಡಿಯೋದಲ್ಲಿ 15-20 ನಿಮಿಷ ಟೈಮ್ ಕೊಟ್ಟು ಮಾತಾಡಿ ನಿಮಗೆ ವೀಡಿಯೋನ ಶೇರ್ ಮಾಡ್ಕೊಂಡಿದ್ದೀನಿ. ದಯವಿಟ್ಟು ವೀಡಿಯೋ ನೋಡಿಲ್ಲ ಅಂದರೆ ಒಂದ್ಸರಿ ನೋಡಿ ಆ ವೀಡಿಯೋನ, ನಿಮಗೂ ಹೆಲ್ಪ್ ಆಗುತ್ತೆ. ಸಿಗೋಣ ನಾಳೆ. Thank you for watching. Bye.